ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು ಅಂತ ಹೇಳ್ತಾ ಇವತ್ತಿನ ಎಂಟನೇ ತರಗತಿ ಸಮಾಜ, ಈ ಒಂದು ಸಮಾಜದ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಪಾಠ ಭೂಮಿ ಮತ್ತು ಜೀವಂತ ಗ್ರಹ, ಅಧ್ಯಾಯ ಹದಿನೇಳು, ಭೂಮಿ ಮತ್ತು ಭೂಮಿ ನಮ್ಮ ಜೀವಂತ ಗ್ರಹ. ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟು ಅಂದರೆ ಏಳ್ನೂರ ಹನ್ನೆರಡು ಪಾಯಿಂಟ್ ಏಳ್ನೂರ ಐವತ್ತಾರು ವ್ಯಾಸ. ಭೂಮಿಯ ಸಮಭಾಜಕದ ಸುತ್ತಳತೆ ಎಷ್ಟು? ನಲವತ್ತು ಸಾವಿರ ಪಾಯಿಂಟ್ ಜೀರೋ ಸೆವೆಂಟಿ ಫೈವ್ ಸುತ್ತಳತೆ. ಆಮೇಲೆ ಭೂಮಿಯ ಸಮಭಾಜಕದ ವೃತ್ತದ ವ್ಯಾಸ ಎಷ್ಟು ಅಂದರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ವ್ಯಾಸ. ಹಾಗೆ ಭೂಮಿಯ ಸಮಭಾಜಕದ ಸುತ್ತಳತೆ ಎಷ್ಟು ಅಂದರೆ ನಲವತ್ತು ಸಾವಿರದ ಎಪ್ಪತ್ತೈದು ಸುತ್ತಳತೆ. ಅತಿ ದೊಡ್ಡ ಸಾಗರ ಯಾವುದು? ಪೆಸ್ ಪೆಸಿಫಿಕ್ ಸಾಗರ. ಅತಿ ಚಿಕ್ಕ ಸಾಗರ ಯಾವುದು? ಆರ್ಕ್ಟಿಕ್ ಸಾಗರ. ಜಲ ಪ್ರಧಾನ ಗೋಳ ಯಾವುದು? ದಕ್ಷಿಣಾರ್ಧಗೋಳ. ಅಕ್ಷಾಂಶ ರೇಖಾಂಶ ಏಕೆ ಬೇಕು? ಸ್ಥಳಗಳನ್ನು, ದಿಕ್ಕು ದಿಕ್ಕುಗಳನ್ನು ಹಾಗೂ ಎರಡು ಸ್ಥಳಗಳ ನಡುವಿನ ಅಂತರ ಗುರುತಿಸಲು ಬೇಕು. ಎರಡು ಅಕ್ಷಾಂಶಗಳ ನಡುವಿನ ಅಂತರವೆಷ್ಟು? ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ಗಳಾಗಿರುತ್ತವೆ. ಪ್ರಮುಖ ಅಕ್ಷಾಂಶಗಳು ಎಷ್ಟು? ಏಳು. ಒಂಬತ್ತನೇದು ಕ್ವಶನು, ರೇಖಾಂಶಗಳೆಂದರೇನು? ಸಮಭಾಜಕ ವೃತ್ತವನ್ನು ಸಮಾಂತರವಾಗಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶಗಳೆನ್ನುವರು. ಪ್ರಧಾನ ರೇಖಾಂಶ ಯಾವುದು? ಇಂಗ್ಲೆಂಡಿನ ಗ್ರೀನ್ವಿಚ್ನ ಮೇಲೆ ಹಾದು ಹೋಗುವ ರೇಖಾಂಶವನ್ನು ಪ್ರಧಾನ ರೇಖಾಂಶವೆಂದು ಪರಿಗಣಿಸಲಾಗಿದೆ. ಒಟ್ಟು ರೇಖಾಂಶಗಳು ಎಷ್ಟು? ಮುನ್ನೂರ ಅರವತ್ತು ರೇಖಾಂಶಗಳಿವೆ. ಎರಡು ರೇಖಾಂಶಗಳ ನಡುವಿನ ವೇಳೆಯ ವ್ಯತ್ಯಾಸ ಎಷ್ಟು? ನಾಲ್ಕು ನಿಮಿಷ. ಭಾರತದ ಸಮಯವು ನಿರ್ಧರಿಸುವ ರೇಖಾಂಶ ಯಾವುದು? ಎಂಬತ್ತೆರಡು ಎರಡನೇ ಒಂದು ಅಕ್ಷಾಂಶ. ಭಾರತದ ಸಮಯವು ಗ್ರೀನ್ which ಸಮಯಕ್ಕಿಂತ ಎಷ್ಟು ಸಮಯ ಮುಂದಿದೆ? ಐದು ನಿಮಿಷ ಮುಂದಿದೆ ಅಂತ ಹೇಳಲಾಗ್ತದೆ. ಇಲ್ಲಿಗೆ ಇವತ್ತಿನ ಈ ಒಂದು ಪಾಠದ ಅಧ್ಯಾಯ ಹನ್ನೊಂದು ಭೂಮಿ ನಮ್ಮ ಜೀವಂತ ಗ್ರಹ, ಭೂಮಿ ನಮ್ಮ ಜೀವಂತ ಗ್ರಹ ಪಾಠದ ಪ್ರಶ್ನೋತ್ತರಗಳು ಇಷ್ಟವಾದಲ್ಲಿ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.